ಹೆಲೋ ಪೀಪಲ್, ಹೇಗಿದ್ದೀರಾ? ಇದು ಶನಿವಾರ ಹದಿಮೂರನೇ ತಾರೀಕು ವ್ಲಾಗು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ನೈಟು. ನಾನು ಹಾಗೆ ಮಕ್ಕಳು ರೆಡಿಯಾಗಿದ್ದೀವಿ. ನಾವು ಎಲ್ಲಿಗಪ್ಪ ಹೋಗ್ತಾ ಇದ್ದೀವಿ ಅಂತಂದರೆ ಧರ್ಮಸ್ಥಳಕ್ಕೆ. ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದರಿಂದ ಈಗ ನೈಟು ರೆಡಿಯಾಗಿದ್ವಿ. ಹಾಗೆ ನನ್ನ ಮಕ್ಕಳು ಹೇಗೆ ಯಾವ ರೀತಿ ಕಿತ್ತಾಡ್ತಾ ಇದ್ದಾರೆ ಅಂತ ನೋಡ್ತಾ ಇರ್ಬೋದು. ಇಬ್ಬರು ಕಿತ್ತಾಡ್ತಾ ಇದ್ದಾರೆ. ಹಾಗೆ ಬ್ಯಾಗ್ ಕೂಡ ಪ್ಯಾಕ್ ಆಗಿದೆ. ಸೊ ನಾವು ಮೆಜೆಸ್ಟಿಕ್ ಹೋಗಿ ಬಸ್ ಹತ್ತಿದ್ವಿ. ಹಾಗೆ ನಾನು ನನ್ನ ಮಗಳು ಇಬ್ಬರು ಒಂದೇ ಥರ ಟಾಪ್ ಹಾಕಿದ್ರಿಂದ ಟ್ವಿನ್ನಿಂಗ್ ಅಂತ ಹೇಳ್ಬಿಟ್ಟು ನನ್ನ ಮಗಳು ಹೇಳ್ತಾಯಿದ್ಲು. ಹಾಗೆ ಇದು ಮನೆ ದೇವರು ವಾರ ಶನಿವಾರ ಆಗಿದ್ದರಿಂದ ಪೂಜೆ ಕೂಡ ಎಲ್ಲ ಆಗಿದೆ. ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮುಗಿಸಿ ನಾವು ಮನೆ ಬಿಟ್ಟಾಗ ಎಂಟು ಗಂಟೆ ಆಗಿತ್ತು. ಹಾಗೆ ಹೋಗಿ ಮೆಜೆಸ್ಟಿಕ್ಕಲ್ಲಿ ಬಸ್ ಹತ್ತಿದಾಗ ಒಂಬತ್ತು ಗಂಟೆ. ಸೀಟ್ ಸಿಗಲಿಲ್ಲ, ಸೀಟೆಲ್ಲ ಫಿಲ್ಲಾಗೋಗಿತ್ತು. ಆದರೂ ಡ್ರೈವರ್ ಹೆಂಗೋ ಅಡ್ಜಸ್ಟ್ ಮಾಡಿ ಮುಂದೆನೇ ಕೊಟ್ಟರು. ಸೊ ಹಾಗೆ ಇಲ್ಲಿ ಊಟಕ್ಕೆ ನಿಲ್ಲಿಸಿದ್ರು. ನಾವು ಮನೆಯಲ್ಲೇ ಊಟ ಮಾಡ್ಕೊಂಬಂದಿದ್ದರಿಂದ ನಾವು ಇಲ್ಲೇನು ಊಟ ಮಾಡಲಿಲ್ಲ. ಹಾಗೆ ನಾವು ಧರ್ಮಸ್ಥಳ ಹೋಗಿ ರೀಚ್ ಆದಾಗ ಬೆಳಗಿನ ಜಾವ ಮೂರು ಮುಕ್ಕಾಲಾಗಿತ್ತು. ಹಾಗೆ ಮುಂದೆ ಕೂತಿದ್ರಿಂದ ಸೀಟು ಕಂಫರ್ಟಬಲ್ ಇರಲಿಲ್ಲ. ಹಾಗೆ ಬೆಳಕೆಲ್ಲ ಬರ್ತಿರೋದ್ರಿಂದ, ಹಾಗೆ ಘಾಟ್ ಸೆಕ್ಷನ್ ಇದ್ದಿದ್ದರಿಂದ ನಿದ್ದೆ ಇರಲಿಲ್ಲ. ಹಾಗೆ ತುಂಬ ಸ್ವೆಟ್ ಆಗಿಬಿಟ್ಟಿದ್ದೆ. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡೆ ಅಲ್ಲೇ. ಸುಧಾರಿಸ್ಕೊಂಡು ಆಮೇಲೆ ನಾವು ನೇತ್ರಾವತಿ ನದಿ ಹತ್ತಿರ ಬಂದ್ವಿ ಇಲ್ಲಿ ಸ್ನಾನಕ್ಕೆ ಅಂತ ಹೇಳ್ಬಿಟ್ಟು. ನಾಲ್ಕು ಗಂಟೆ ಇವಾಗ. ನಾಲ್ಕು ಗಂಟೆಗೆ ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಇದ್ದಾರೆ ಅಂತ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಅದು ಸಂಡೇ ಆಗಿರೋದ್ರಿಂದ, ವೀಕೆಂಡ್ ಆಗಿರೋದ್ರಿಂದ ತುಂಬ ರಶ್ ಅಂತಲೇ ಹೇಳ್ಬೋದು. ಹಾಗೆ ನೇತ್ರಾವತಿ ನದಿನೂ ಅಷ್ಟೇ ತುಂಬಿ ಹರಿತಾ ಇತ್ತು. ತುಂಬಿ ಹರಿತಾ ಇದ್ದರಿಂದ ಇಲ್ಲಿ ಅನೌನ್ಸ್ ಕೂಡ ಮಾಡ್ತಾಯಿದ್ರು, ಹೊಳೆಯಲ್ಲಿ ನೀರು ಜಾಸ್ತಿ ಇದೆ, ಹಾಗಾಗಿ ಮುಂದೆ ಹೋಗಬೇಡಿ ಅಂತ ಹೇಳ್ಬಿಟ್ಟು, ಮುಂದೆ ಹೋಗಿ ಸ್ನಾನಕ್ಕೆ ಹೋಗಬೇಡಿ ಅಂತ. ಹಾಗೆ ಇಲ್ಲಿ ಒಂದು ಅಡೆಯ ಥರ ತಡೆ ಮಾಡೋದು, ತಡೆ ಅಂದರೆ ಆ ಕಡೆ ಹೋಗಬಾರ್ದು ಜನಗಳಂತ ಹೇಳ್ಬಿಟ್ಟು ಬೊಂಬು ಬಿದಿರು ಬೊಂಬನ್ನ ಕಟ್ಟಿದ್ದಾರೆ. ಹಾಗೆ ನಾನು ಮಕ್ಕಳು ಎಲ್ಲ ಇಲ್ಲೇ ಸ್ನಾನ ಮುಗಿಸಿದ್ವಿ. ನೀರು ಅಷ್ಟೇ ಮಳೆ ನೀರಾಗಿದ್ದರಿಂದ ಫುಲ್ಲು ಯೆಲ್ಲೋ ಕಲರ್ ಇತ್ತು. ನಾವು ಸಿಂಪಲ್ಲಾಗಿ ಸ್ನಾನ ಮುಗಿಸಿದ್ವಿ. ಹಾಗೆ ಕರೆಂಟ್ ಕೂಡ ಹೋಗ್ತಾ ಇರೋದು. ಕರೆಂಟ್ ಹೋದರೆ ಅನ್ ಕತ್ತಲೆ ಒಳಗಡೆ ನದೀಲಿ ಮುಳುಗೋದು ಎಷ್ಟು ಡೇಂಜರಸ್ ಅಂತ ಗೊತ್ತಿರುತ್ತೆ ನಿಮಗೂ. ಸೊ ಒಂಥರ ಭಯ ಭಯ ಆಗೋದು. ಅದಕ್ಕೆ ಭಯದಲ್ಲೇ ಸ್ನಾನ ಮುಗಿಸಿ ಡ್ರೆಸ್ಸೆಲ್ಲ ಅಲ್ಲೇ ಚೇಂಜ್ ಮಾಡೋದಕ್ಕೆ ಇದಿದೆ, ಹಾಗಾಗಿ ಅಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ವಿ. ಯಾಕಂದರೆ ನಾವು ಹೋಟೆಲ್ ರೂಮ್ ಬುಕ್ ಮಾಡಿರಲಿಲ್ಲ, ಬುಕ್ ಮಾಡೋ ಪ್ಲ್ಯಾನ್ ಇರಲಿಲ್ಲ. ಸೊ ಹಾಗಾಗಿ ಹಾಗೆ ಇಲ್ಲಿ ಕ್ಯೂನಲ್ಲಿ ಬಂದ್ವಿ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು. ಲಗೇಜೆಲ್ಲ ಲಗೇಜ್ ಕೌಂಟ್ರಲ್ಲಿ ಇಟ್ಬಿಟ್ಟು ಬಂದ್ವಿ. ಹಾಗೆ ಹಸ್ಬೆಂಡ್ಗಳು ಬರೋದು ಪ್ಲ್ಯಾನ್ ಇತ್ತು. ಅವರು ಕೊನೆ ಟೈಮಲ್ಲಿ ಫೋನ್ ಪಿಕ್ ಮಾಡಲಿಲ್ಲ, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ರು, ಅಂದರೆ ಕೆಲ್ಸಕ್ಕೆ ಹೋಗಿತ್ತವ. ಸೊ ಹಾಗಾಗಿ ಅವ್ರು ಬರಲಿ ಬರಲಿಲ್ಲ ಅಂದರೂ ಇರಲಿ, ನಾನು ಮಕ್ಕಳು ಬರೋ ಪ್ಲ್ಯಾನ್ ಇತ್ತು. ಸೊ ಹಾಗಾಗಿ ನಾನು ಮತ್ತು ಮಕ್ಕಳು ಬಂದ್ವಿ. ಬಂದು ಇಲ್ಲಿ ದರ್ಶನಕ್ಕೆ ನಿಂತ್ಕೊಂಡಿದ್ವಿ. ಬಿಟ್ಟು ಬಿಟ್ಟು ಮಳೆ ಬರ್ತಾ ಇರುತ್ತೆ ಧರ್ಮಸ್ಥಳದಲ್ಲಂತೂ ಸಿಕ್ಕಾಪಟ್ಟೆ. ಅದು ಈ ಆಷಾಢ ಟೈಮಲ್ಲಿ ಅಂತೂ, ಮಳೆಗಾಲ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಮಳೆ. ನಾವು ಹಾಗೆ ಮಳೆದೆಲ್ಲ ಒಂದೊಂದು ವಿಡಿಯೋ ಕ್ಲಿಪ್ನ ತಗೊಂಡೆ.
ಅಂದರೆ ಕ್ಯೂನಲ್ಲಿ ಬರುವಾಗ. ಸೊ ಇವರೇ ಧರ್ಮಾಧಿಕಾರಿಗಳು ವೀರೇಂದ್ರ ಹೆಗ್ಗಡೆಯವರು. ಅವರು ದೇವಸ್ಥಾನಕ್ಕೆ ಒಳಗೆ ಹೋಗ್ತಾಯಿದ್ರು. ಸೊ ಹಾಗಾಗಿ ನಮ್ಮ ನಾನು ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡೆ. ಇದು ಪ್ರಸಾದದ ಚೀಟಿ, ಪ್ರಸಾದದ ಚೀಟಿ ನಾವು ತೊಗೊಂಡ್ವಿ ಫಸ್ಟೇ. ಇಲ್ಲಿ ಹೊರಗಡೆ ಆದರೂ ತೊಗೋಬೋದು, ಇಲ್ಲ ದೇವಸ್ಥಾನದ ಒಳಗಡೆನಾದರೂ ಬಂದು ಪ್ರಸಾದದ ಚೀಟಿ ತೊಗೋಬೋದು. ಹಾಗೆ ಹಣ್ಣು ಕಾಯಿನೂ ಕೂಡ ತಗೊಂಡಿದ್ದೆ, ಹಣ್ಣು ಕಾಯಿ ಮಾಡ್ಸೋಣ ಅಂತ ಹೇಳ್ಬಿಟ್ಟು. ಸೊ ಇವಾಗ ಕ್ಯೂನಲ್ಲಿ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಇಲ್ಲಿ ಆಚೆ ಬಂದು ಆಚೆ ಒಂದೆಲ್ಲ ವಿಡಿಯೋ ಕ್ಲಿಪ್ನ ತೊಗೊಂಡ್ವಿ. ಸಿಕ್ಕಾಪಟ್ಟೆ ಜನ ಬಂದು ಇಲ್ಲಿ ಫೋಟೋಸ್ ತೆಗೆಸ್ತಾ ಇರ್ತಾರೆ. ಹಾಗೆ ಫೋಟೋ ಶೂಟ್ ಮಾಡೋಕ್ಕೆ ಬರ್ತಾರೇನಪ್ಪ ಅನಿಸುತ್ತೆ. ಒಬ್ಬೊಬ್ಬರು ಒಂದೊಂದು ಅವರ್ ಆದ್ರೂ ಅಲ್ಲಿಂದ ಅಳ್ಳಾಡಲ್ಲ, ಅಂದರೆ ಫುಲ್ ನಾವು ಬೇರೆ ಫೋಟೋ ತೆಗಿಯೋದಕ್ಕೆ ಬಿಡಲ್ಲ. ಮಕ್ಕಳು ಬೇರೆ ಸಿಡಿ ಸಿಡಿ ಅಂತ ಇದ್ದರು, ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಬಿಡ್ತಾ ಇರಲಿಲ್ಲ. ಒಂದು ವಿಡಿಯೋ ಅಂದರೆ ವಿಡಿಯೋ ಕ್ಲಿಪ್ಪು ಇಲ್ಲ ಫೋಟೋನ ತೊಗೊಳ್ಳೋಣ ಇರಮ್ಮ ಅಂದರೆ ತೊಗೊಳಕ್ಕೆ ಇಷ್ಟಪಡ್ತಾ ಇರಲಿಲ್ಲ. ಏನಕ್ಕೆ ಅಂದರೆ ಅವರು ಬಟ್ಟೆ ಹಾಕಿದ್ದು ಉದ್ದ ಇತ್ತು, ಅಂದರೆ ಲಾಂಗ್ ಗೌನ್ ಹಾಕಿಸ್ಕೊಂಬಂದಿದ್ದು. ಸೊ ಅದು ಬಟ್ಟೆ ಎಲ್ಲ ನೀರಿಗೆ ಕಾಲ ಹತ್ರ ಎಲ್ಲ ಇದಾಗಿ ಗಲೀಜಾಗ್ತಿತ್ತು. ಹಾಗೆ ಬಟ್ಟೆ ಕಂಫರ್ಟಬಲ್ ಇರಲಿಲ್ಲ ಮಕ್ಕಳಿಗೆ. ಹಾಗಾಗಿ ಅವರು ಡ್ರೆಸ್ ಹಾಕ್ಕೊಂಬಂದಿದ್ರೆ ಸರಿಯಾಗಿರೋದು, ಈ ಥರ ಗೌನ್ ಹಾಕೊಂಬಂದವ್ರಿಗೆ ಇರಿಟೇಷನ್ ಆಗ್ತಾಯಿತ್ತು. ಸೊ ಹಾಗಾಗಿ ನಾನು ಏನು ಮಾಡೋಕ್ಕಾಗಲಿಲ್ಲ. ನಾನು ಸ್ಯಾರಿ ಹಾಕ್ಕೊಳ್ಳಮ್ಮ ನೀನು ಅಂತ ಹೇಳಿದ್ರು. ನನಗೆ ಗೊತ್ತಿತ್ತಲ್ಲ ಹೋದ ವರ್ಷ ಬಂದಿದ್ದಾಗ ಇಲ್ಲಿ ಮಳೆ ಯಾವ ರೀತಿ ಇರುತ್ತೆ, ಹಾಗೆ ಓಡಾಡೋದಕ್ಕಾಗಲ್ಲ, ನಮ್ಮದು ಓನ್ ಕಾರಿಲ್ಲ, ಕಾರಲ್ಲಿ ಬಂದಿದ್ದರೆ ಬಿಡು ಸ್ಯಾರಿ ಹಾಕೊಂಬಂದು ದರ್ಶನ ಎಲ್ಲ ಮುಗಿಸಾದ್ಮೇಲೆ ರೂಮ್ ಮಾಡಿ ರೂಮಲ್ಲಿ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಮತ್ತು ಬೇರೆ ಡ್ರೆಸ್ ಹಾಕ್ಕೊಳ್ಳೋಣ ಅನ್ನೋದಕ್ಕೆ. ನಾವು ಬಂದಿದ್ದು ಬಸ್ಸಲ್ಲಿ, ಹಾಗೆ ವಿತೌಟ್ ರೂಮು ಲಗೇಜ್ ಕೊಂಡ್ರೆ ಲಗೇಜ್ ಇಟ್ಟು ಬಂದಿದ್ದರಿಂದ ನಾನು ಸ್ಯಾರಿ ಹಾಕೊಂಬಂದಿರಲಿಲ್ಲ, ಡ್ರೆಸ್ಸೇ ಹಾಕೊಂಬಂದಿದ್ದೆ. ನಮಗೂ ದೇವರು ಒಳ್ಳೆ ಟೈಮ್ ಕೊಟ್ಟಾಗ ನಾವೂ ನಮ್ಮ ಓನ್ ಕಾರಲ್ಲಿ ಬಂದು ರೂಮೆಲ್ಲ ಬುಕ್ ಮಾಡಿ ರೂಮಲ್ಲಿ ಡ್ರೆಸ್ಸೆಲ್ಲ ಚೇಂಜ್ ಮಾಡೋ ಥರ ದೇವರು ಟೈಮ್ ಕೊಟ್ಟಾಗ ನಾವು ಆ ರೀತಿ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ನಾವು ಯಾವ ರೀತಿ ಇದ್ದೀವಿ ಸಿಚುವೇಷನಲ್ಲಿ, ಸೊ ಅದಕ್ಕೆ ಅಡ್ಜಸ್ಟ್ ಮಾಡಿಕೊಂಡು ಬಂದ್ವಿ. ಬಂದು ಮಕ್ಕಳನ್ನು ಕೂಡ ಹೆಂಗೋ ಒಂದು ದಿವಸ ಅಡ್ಜಸ್ಟ್ ಮಾಡ್ಕೊಳ್ರಮ್ಮ ಅಂತ ಹೇಳಿದೆ. ಇವಾಗ ಇಲ್ಲಿ ಕುಕ್ಕೆಗೆ ಬಂದ್ವಿ. ಕುಕ್ಕೆಗೆ ಬಂದು ಫಸ್ಟು ಆದಿ ಸುಬ್ರಹ್ಮಣ್ಯ ಟೆಂಪಲಿಗೆ ಹೋದ್ವಿ. ಆದಿ ಸುಬ್ರಹ್ಮಣ್ಯ ಟೆಂಪಲಲ್ಲಿ ದರ್ಶನ ಮುಗಿಸ್ಕೊಂಡು ಹಾಗೆ ಅಲ್ಲಿಂದ ಕುಕ್ಕೆಗೆ ಹೋದ್ವಿ. ಹಾಗೆ ಮಕ್ಕಳಿಗೆ ಈ ರೀತಿ ಎಲ್ಲ ಹೊರ್ಗಡೆ ಬಂದಾಗ ಆಡೋದಕ್ಕೆ ನೀರಲ್ಲಿ ತುಂಬ ಇಷ್ಟ, ಹಾಗೆ ಇಷ್ಟಪಡ್ತಾಯಿದ್ರು. ಇಲ್ಲಿ ಇನ್ನೊಂದು ಸ್ವಲ್ಪ ಹೊತ್ತು ಆಡಬೇಕು ಅಂತ ಹೇಳ್ಬಿಟ್ಟು. ನನ್ನ ಚಿಕ್ಕ ಮಗಳಂತೂ ಅವಳಿಗೆ ನೀರು ಕಂಡ್ರೆ ತುಂಬ ಇಷ್ಟ. ಹಂಗೆ ಆಡಬೇಕು, ಈಜಾಡಬೇಕು, ಸ್ನಾನ ಮಾಡಬೇಕು. ಹೇಗೂ ಇಲ್ಲಿ ಜಾಸ್ತಿ ಹಳ್ಳ ಇಲ್ಲ, ಅಲ್ಲಿ ನೇತ್ರಾವತಿಲಾದರೆ ಜಾಸ್ತಿ ಹಳ್ಳ ಇದೆ ಅಂತ ಹೇಳ್ಬಿಟ್ಟು ನೀನು ಬೇಗ ಬೇಗ ಅಂತ ಹೇಳಿ ಮುಗಿಸ್ಬಿಟ್ಟೆ ಅಂತ ಹೇಳಿ ಹೇಳ್ತಾಯಿದ್ಲು. ಬಟ್ ನಾನು ಬೇಡಪ್ಪ ಟೈಮ್ ಆಗುತ್ತೆ ಅಂತ ಹೇಳಿದೆ. ಯಾಕಂದರೆ ಅವರು ಮುಂಚೆನೇ ಹೇಳಿದರು, ನಾವು ಸೋಮವಾರ ಬೆಳಗ್ಗೆ ಅಷ್ಟರಲ್ಲಿ ಇಲ್ಲಿ ಇರಬೇಕು, ನಾವು ಸ್ಕೂಲ್ಗೆ ಕಾಲೇಜ್ಗೆ ಹೋಗಬೇಕು ಅಂತ. ಆ ರೀತಿ ಹೇಳಿದ್ರಿಂದ ನಾವಿಲ್ಲೆಲ್ಲ ಲೇಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಮತ್ತೆ ಹೋಗೋದು ಲೇಟ್ ಆಗುತ್ತೆ. ಹಾಗಾಗಿ ಬೇಗ ಬೇಗ ದರ್ಶನ ಮುಗಿಸ್ಕೊಳ್ರಿ ಹೋಗೋಣ ಅಂತ ಹೇಳಿ ಹೇಳ್ತಾ ಇದ್ದೆ. ಹಾಗೆ ಇಲ್ಲೆಲ್ಲ ಕಲ್ಲುಗಳನ್ನ ಇಟ್ಟಿದ್ದಾರೆ ನೋಡ್ಬೋದು. ಅಂದರೆ ಮನೆ ಕಟ್ಟೋದಕ್ಕೆ ಹರಸ್ಕೊಂಡು ಈ ರೀತಿ ಕಲ್ಲನ್ನ ಜೋಡಿಸಿದ್ರೆ ಅದು ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಬಟ್ ಅದೆಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ. ನಾವು ಮಕ್ಳ ಕೈಲಿ ನಾನು ಕೂಡ ಆ ಥರ ಕಲ್ಲನ್ನ ಏರಿಸ್ದೆ.
ಹಾಗೆ ನಾನು ಈ ಕಡೆ ಎಲ್ಲ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡು ದರ್ಶನ ಮುಗಿಸ್ಕೊಂಡು ಕುಕ್ಕೆಗೆ ಹೋದ್ವಿ. ಅಲ್ಲಿ ಫಸ್ಟ್ ದರ್ಶನ ಮುಗಿಸಿ ಆಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ವಾಪಸ್ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ನಾವು ಇಲ್ಲೂ ಅಷ್ಟೇ ಬ ಲಗೇಜ್ನ ಬಸ್ ಸ್ಟ್ಯಾಂಡಲ್ಲೇ ಇಟ್ಟಿದ್ವಿ. ಇಟ್ಬಿಟ್ಟೆ ದರ್ಶನಕ್ಕೆ ಹೋಗಿದ್ದಿದ್ದು. ಯಾಕಂದರೆ ಇಲ್ಲೂ ನಾವೇನು ರೂಮ್ ಮಾಡಿರಲಿಲ್ಲ. ಮತ್ತು ಇಲ್ಲಿ ದರ್ಶನ ಊಟ ಎಲ್ಲ ಆದಮೇಲೆ ಮತ್ತೆ ಬಂದು ಲಗೇಜ್ ಎತ್ಕೊಂಡು ನಾವು ಬಸ್ ಸ್ಟ್ಯಾಂಡಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ರಶ್ಶು ಮತ್ತು ಬಸ್ ಜಾಸ್ತಿ ಇರಲಿಲ್ಲ. ಸೊ ರಿಟರ್ನು ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿಂದ ಮತ್ತೆ ನಾವು ನಾಲ್ಕು ಗಂಟೆ ಆಯಿತು ಧರ್ಮಸ್ಥಳಕ್ಕೆ ಬರೋಷ್ಟರಲ್ಲಿ. ಬಟ್ ಬಸ್ ನೋಡಿದ್ರೆ ಎಲ್ಲ ರಶ್ಶು, ಸಿಕ್ಕಾಪಟ್ಟೆ ರಶ್ಶು ಜನಗಳು. ಹಾಗಾಗಿ ನಾವು ಬಂದಿದ್ದ ಬಸ್ಸು ಆರು ಗಂಟೆಗೆ ಹೊರಡ್ತು. ಅದೇ ಬಸ್ನ ಕಾಯ್ದು ಬಸ್ನ ಹತ್ತಿದ್ವಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಮಣ್ಣಿಲ್ಲ, ಹಾಗೆ ನೀರು ನೀರಿಲ್ಲ, ಏನೂ ಇಲ್ಲ. ಈ ಹಂಚು ಮೇಲೆ ಒಂದು ಗಿಡ ಬೆಳೆದಿತ್ತೆ. ನಾನು ನೋಡಿ ಅಲ್ಲಿ ಒಂದು ಕ್ಲಿಪ್ನ ತೊಗೊಂಡೆ. ಹಾಗೆ ಇಲ್ಲಿ ನೃತ್ಯ ಕಾರ್ಯಕ್ರಮ ಅಂದರೆ ಭರತನಾಟ್ಯಮ್ದೆಲ್ಲ ನಡೀತಾ ಇತ್ತು. ಹಾಗಾಗಿ ಅದನ್ನು ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡೆ. ಹಾಗೆ ಈ ಧರ್ಮಸ್ಥಳಕ್ಕೆ ಬಂದು ಹೋಗುವಾಗ ನನಗೆ ಒಂದು ಬ್ಯಾಡ್ ಅಂದರೆ ಒಂದು ಕೆಟ್ಟ ಅನುಭವ ಆಯಿತು ಅಂತಲೇ ಹೇಳ್ಬೋದು. ನೈಟು ಮೇಲೆ ನಾನೇನು ಮಾಡಿದೆ, ಆಟೋ ಬುಕ್ ಮಾಡಿದೆ. ನಾವು ರೋಡ್ ದಾಟೋವರೆಗೂ ಆಟೋ ಬು ಬರುತ್ತೆ ಅಂತ ಹೇಳ್ಬಿಟ್ಟು ಆಟೋ ಬುಕ್ ಮಾಡಿದೆ ರ್ಯಾಪಿಡೋದಲ್ಲಿ. ಸೊ ನಾವು ರೋಡ್ ದಾಟಿದ್ವಿ. ಆಟೋದವ್ರು ಫೋನ್ ಮಾಡಿದರು, ಎಲ್ಲಿದ್ದೀರಾ ಮೇಡಮ್ ಅಂತ. ಇಂಥ ಇಂಥ ಪ್ಲೇಸಲ್ಲಿ ಇದ್ದೀವಿ ಅಂತ. ಸರಿ ಬರ್ತೀನಿ ಅಂತ ಅಂದರು. ನಾವು ಬಂದು ನಿಂತಿದ್ವಿ ಆಟೋ ಬರೋವರೆಗೂ. ಅಷ್ಟರಲ್ಲಿ ಇನ್ನೊಂದು ಆಟೋ ಬಂತು. ಅವರು ಈ ಕಡೆ ಏರಿಯಾದವರೇ ಅನಿಸುತ್ತೆ, ನಮ್ಮ ಏರಿಯಾದವರು. ನಾವು ಅಲ್ಲೇ ಹೋಗೋದು, ಬಾರಮ್ಮ ಬಿಟ್ಟು ಹೋಗ್ತೀವಿ ಅಂದರೆ, ಇಲ್ಲ ನಾನು ಆಟೋ ಬುಕ್ ಮಾಡಿದ್ದೀನಿ ಅಂತ ಹೇಳಿದೆ ಅವ್ರಿಗೆ. ಅವರಿಲ್ಲ ಬನ್ನಿ ಬಿಡ್ತೀವಿ, ಅದು ಆಟೋ ಏನು ಬುಕ್ ಮಾಡಿದ್ದೀರಾ ಅದಕ್ಕಿಂತ ಇಪ್ಪತ್ತು ರೂಪಾಯಿ ಕಡಿಮೆನೇ ಕೊಡಿ ನಮಗೆ, ಬನ್ನಿ ಬಿಟ್ಟು ಹೋಗ್ತೀವಿ ಅಂತಂದರು. ಅವ್ರು ಸ್ವಲ್ಪ ಏಜಾಗಿದ್ದರು, ಸೊ ಸೇಫಾಗಿ ಕರ್ಕೊಂಡು ಹೋಗ್ತಾರೆ ಅಂತ ಒಂದು ನಂಬಿಕೆ ಇತ್ತು. ನಾನು ಎಷ್ಟು ಹೇಳಿದ್ರೂ ಅವ್ರು ಕೇಳಲಿಲ್ಲ, ಅವರು ಹೋಗ್ತಾ ಇರಲಿಲ್ಲ. ಹಾಗಾಗಿ ಇನ್ನೇನು ಮಾಡೋದು, ನಮಗೂ ಇಪ್ಪತ್ತು ರೂಪಾಯಿ ಉಳಿಯುತ್ತಲ್ಲ ಅಂತ ಹೇಳ್ಬಿಟ್ಟು ಹತ್ತಿದೆ. ಹತ್ಬಿಟ್ಟು ನಾನು ಆಟೋ ಕ್ಯಾನ್ಸಲ್ ಮಾಡಿದೆ. ನಮ್ಮ ಮಿಡ್ಲ್ ಕ್ಲಾಸ್ ಮೆಂಟಾಲಿಟಿನೇ ಅಷ್ಟಿರುತ್ತೆ. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಉಳಿದ್ರೆ ಪರವಾಗಿಲ್ಲ, ಇವರೇ ಕಡಿಮೆ ಬರ್ತಾರಲ್ವ, ಸೊ ಹೋಗೋಣ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಕೂಡ ಆಟೋನ ಹತ್ಬಿಟ್ಟು ಕ್ಯಾನ್ಸಲ್ ಮಾಡಿದೆ. ಸೊ ನಾವು ಕ್ಯಾನ್ಸಲ್ ಮಾಡಿದ್ಮೇಲೆ ಆ ಆಟೋದವ್ರು ಕಾಲ್ ಮಾಡಿದ್ರು, ನಾನು ಕಾಲ್ ಪಿಕ್ ಮಾಡಲಿಲ್ಲ. ಬಟ್ ನನಗೂ ಬೇಜಾರು ಅನ್ನಿಸ್ತು, ಪಾಪ ಆಟೋ ಬುಕ್ ಮಾಡಿಬಿಟ್ಟು ಇಷ್ಟೊತ್ತಿನಲ್ಲಿ ಕ್ಯಾನ್ಸಲ್ ಮಾಡಿದ್ನಲ್ಲ ಪಾಪ ಅಂತ ಬೇಜಾರಾಯಿತು. ನಾವು ಆಟೋದಲ್ಲಿ ಬರ್ತಾಯಿದ್ರೆ ಆ ಆಟೋದವರು ಫಾಲೋ ಮಾಡ್ಕೊಂಬಂದರು. ನಾವು ಅರ್ಧ ದೂರಕ್ಕೆ ಬಂದಮೇಲೆ ಫಾಲೋ ಮಾಡ್ಕೊಂಬಂದು ಅವರ ಫ್ರೆಂಡ್ಸ್ಗೆ ಕಾಲ್ ಮಾಡಿ ಮಾತಾಡ್ತಾಯಿದ್ರು. ಅಂದರೆ ಫೋನಲ್ಲಿ ಜೋರು ಜೋರಾಗಿ ನಾವು ಕೇಳಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು, ಈ ಥರ ಫೋನು ಆಟೋ ಬುಕ್ ಮಾಡಿಬಿಟ್ಟು ಕ್ಯಾನ್ಸಲ್ ಮಾಡಿದ್ರು ಅಂತ ಹೇಳಿ ಕೆಟ್ಟ ಕೆಟ್ಟದಾಗೆಲ್ಲ ಬೈಕೊತಾಯಿದ್ರು. ನಾವು ಆ ಆಟೋದವರು ನೋಡಿ ಮೇಡಮ್ ಹೆಂಗೆ ಬೈತಾ ಇದ್ದಾರೆ, ನಾವೇನು ಸಾವಿರ ಎರಡು ಸಾವಿರ ಕರ್ಕೊಂಡು ಹೋಗ್ತಾ ಇದ್ದೀವಾ, ಅವ್ರು ಹಾಕಿದ ಬಾಡಿಗೆನ ಇನ್ನೂ ಕಡಿಮೆ ದುಡ್ಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ, ಆದರೂ ಈ ರೀತಿ ಮಾತಾಡ್ತಾರೆ ಅಂತ ಹೇಳಿ ಹೇಳಿದ್ರು. ಯಾಕೆ ಅವ್ರು ಏನೋ ಸನ್ನೆ ಮಾಡಿದ್ರಂತೆ. ಸನ್ನೆ ಮಾಡಿದಾಗ ಅವರು ನನಗೆ ಅರ್ಧ ದೂರಕ್ಕೆ ಹೋದರು.
ಆಮೇಲೆ ಹೇಳಿದ್ರು, ನಾನು ಆವಾಗಲೇ ಅವನಿಗೆ ತಗೋತಾ ಇದ್ದೆ, ಆದರೆ ಅವನು ಅಲ್ಲಿ ಹಾ ಇದಿತ್ತಲ್ವ, ಸೊ ಇಷ್ಟೊತ್ತಿನಲ್ಲಿ ಜನ ಇರಲ್ಲ, ಹಾಗಾಗಿ ನೀವು ಬೇರೆ ಹೆಣ್ಮಕ್ಳು, ಹಾಗಾಗಿ ನಾವು ಅವನಿಗೆ ಏನು ಬೈಲಿಲ್ಲ. ಇಲ್ಲ ಅಂದಿದ್ದರೆ ನಾನು ಅವನಿಗೆ ಆವಾಗಲೇ ಹಿಡ್ಕೊತಾ ಇದ್ದೆ, ಆಟೋ ನಿಲ್ಲಿಸ್ಬಿಟ್ಟು ಏನಕ್ಕೆ ಈ ಥರ ಹೆಣ್ಮಕ್ಳಿಗೆಲ್ಲ ಬೈತಾ ಇದ್ದೀಯಾ, ಮತ್ತು ನೀನು ನಿನ್ನ ಬಾಡಿಗೆಗಿಂತ ನಾನು ಜ ಕಡಿಮೆ ಕರ್ಕೊಂಡು ಹೋಗ್ತಾ ಇರೋದು ಅಂತ ಹೇಳಿ ಹೇಳ್ತಾ ಇದ್ದೆ. ಅದು ಅವರಿಷ್ಟ, ಅವರು ಬುಕ್ಕಾರು ಮಾಡ್ತಾರೆ, ಕ್ಯಾನ್ಸಲಾರು ಮಾಡ್ತಾರೆ. ಆ ಟೈಮಲ್ಲಿ ನೀವು ಬುಕ್ ಮಾಡಿದಾಗ ಕ್ಯಾನ್ಸಲ್ ಮಾಡಲ್ವಾ ಮೇಡಮ್ ಅಂದರು. ಹೌದು ಸರ್, ಅದು ನಿಯರ್ ಬಂದು ಕ್ಯಾನ್ಸಲ್ ಮಾಡ್ತಾರೆ, ಬೇರೆ ಬಾಡಿಗೆ ಸಿಕ್ಕಿದ್ರೆ ಅಂತ ಹೇಳಿದೆ. ಮತ್ತು ಅದೇ ರೀತಿ ನೀವು ಕ್ಯಾನ್ಸಲ್ ಮಾಡಿದ್ದೀರಾ, ಅದಕ್ಕೆ ಅವನು ಬಂದು ಏನು ಆ ಥರ ಹೇಳೋದು. ಮತ್ತು ನಾನು ಅವನಿಗೆ ಬಾ ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ಸನ್ನೆ ಮಾಡಿದೆ, ಅವನು ಅದಕ್ಕೆ ಅರ್ಧಕ್ಕೆ ಹೋದ ಅಂತ ಹೇಳಿದ್ರು. ಆದರೂ ಭಯ ಆಯಿತು ನನಗೆ, ಯಾಕೆ ಮಕ್ಕಳು ಬೇರೆ ಕರ್ಕೊಂಬಂದಿದ್ನಲ್ಲ, ಹಾಗಾಗಿ ಮಕ್ಕಳ ಜೊತೆ ಹೋದಾಗಲೇ ಈ ಥರ ಫಸ್ಟ್ ಟೈಮು ನನಗೆ ಎಕ್ಸ್ಪೀರಿಯೆನ್ಸ್ ಆಗಿರೋದು. ನಾನು ಒಬ್ಬಳೇ ಎಲ್ಲ ಓಡಾಡ್ತಾಯಿದ್ದೆ, ಬಟ್ ತುಂಬ ಪಾಸಿಟಿವ್ ಥಿಂಕಾಗಿ ಮತ್ತು ಧೈರ್ಯವಾಗಿ ಓಡಾಡ್ತಾಯಿದ್ದೆ. ಎರಡು ಗಂಟೆ ರಾತ್ರಿಯಲ್ಲೆಲ್ಲ ಓಡಾಡಿದ್ದೀನಿ, ಅಂದರೆ ದೇವಸ್ಥಾನಕ್ಕೆ ಹೋಗಿ ಬಂದಾಗೆಲ್ಲ. ಬಟ್ ಅದೇ ಹೆಣ್ಮಕ್ಳು ಜೊತೇಲಿದ್ದಾಗಲೇ ಈ ಥರ ಪ್ರಾಬ್ಲಮ್ ಆಯಿತು. ಸೊ ಆದರೆ ನಾನು ಏನು ಕೇರ್ ಮಾಡಲಿಲ್ಲ, ನಾನೇನು ಹೆದರ್ಕೊಳ್ಳೂ ಇಲ್ಲ. ಇಂಥವೆಲ್ಲ ಫೇಸ್ ಮಾಡಲೇಬೇಕು ಲೈಫಲ್ಲಿ ಒಂದು ಸಲನಾದರೂ. ಸೊ ಆವಾಗಲೇ ನಾವು ಗಟ್ಟಿಯಾಗಿ ನಿಲ್ಲೋದಕ್ಕೆ ಸಾಧ್ಯ. ಹಾಗೆ ಆಟೋದವರು ತುಂಬ ಸಪೋರ್ಟ್ ಮಾಡಿದ್ರು. ಹಾಗೆ ಅವರೂ ಸ್ವಲ್ಪ ಅವರು ಆಟೋದವ್ರ ಬಗ್ಗೆನೇ ಏನೇನು ಮಾಡ್ತಾರೆ ಅಂತ ಎಲ್ಲ ಹೇಳಿದ್ರು. ನೀವು ಎಲ್ಲೋ ಹೊರ್ಗಡೆ ಹೋಗಿರ್ತೀರ, ಬಂದಿರ್ತೀರ, ಕಷ್ಟದಲ್ಲಿರ್ತೀರ, ಯಾವುದೋ ಸಾವಿಗೆ ಹೋಗಿರ್ತೀರ, ಬಂದು ಹಿಂಗೆ ಈ ಥರ ನಿಂತಿರ್ತೀರ, ಅವ್ರು ಬಂದ್ಬಿಟ್ಟು ಬನ್ನಿ ಮೇಡಮ್ ಬ ಮತ್ತು ಎಲ್ಲಿಗೆ ಹೋಗಬೇಕು, ಎಷ್ಟು ಕೊಡ್ತೀರಾ, ಈ ರೀತಿ ಎಲ್ಲ ಕೇಳ್ತಾರೆ. ನಿಮ್ಮನ್ನೆಲ್ಲ ಒಂಥರ ಇರಿಟೇಷನ್ ಮಾಡ್ತಾರೆ, ನಿಮಗೂ ಬೇಜಾರಾಗುತ್ತೆ. ಸೊ ಇಂಥವರಿಂದನೇ ಕೆಟ್ಟ ಹೆಸರು ನಿಮಗೆ ಅಂತ ಹೇಳ್ಬ ಸಾರಿ ಅವ್ರಿಗೆ ನಮಗಲ್ಲ, ಅವರಿಗೆ ಆಟೋದವ್ರಿಗೆ ಕೆಟ್ಟ ಹೆಸರು ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಹಾಗೆ ಕರ್ಕೊಂಬಂದು ಸೇಫಾಗಿ ಬಿಟ್ಟರು. ನಾನು ಅದೆಷ್ಟಾಗಿತ್ತು ಅಷ್ಟೇ ಕೊಟ್ಟೆ ಅವರಿಗೆ ಅಮೌಂಟ್, ಇಲ್ಲ ಇಷ್ಟೇ ತೊಗೊಳ್ಳಿ ಅಂತ ಹೇಳ್ಬಿಟ್ಟು. ಬಟ್ ಆದರೂ ಮನೆ ಹತ್ತಿರ ಬರೋವರೆಗೂ ನೋಡ್ತಾಯಿದ್ದೆ, ಏನಾದ್ರು ಮತ್ತೆ ಫಾಲೋ ಮಾಡ್ಕೊಂಬರ್ತಾರಾ ಹೇಗೆ ಅಂತ ಹೇಳ್ಬಿಟ್ಟು. ಬಟ್ ಬರಲಿಲ್ಲ. ಇದೊಂದು ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಏನು ಮಾಡೋದಕ್ಕಾಗಲ್ಲ, ಈ ರೀತಿ ನಡೀತಾ ಇರ್ತವೆ. ಆದರೆ ಅಂಥವನ್ನೆಲ್ಲ ನಾವು ತಲೆಗೆ ಮನಸ್ಸಿಗೆ ತೊಗೋಬಾರ್ದು. ಕಂಪ್ಲೇಂಟ್ ಮಾಡ್ಬೋದಿತ್ತು ರ್ಯಾಪಿಡೋಗೆ, ಬಟ್ ನಮ್ಮದು ತಪ್ಪಿತ್ತು. ಯಾಕಂದರೆ ನಾನು ತಪ್ಪು ಮಾಡಿದೆ, ಅಂದರೆ ಬುಕ್ ಮಾಡಿದ್ದ ಕ್ಯಾನ್ಸಲ್ ಮಾಡಿದೆ. ಆದರೆ ಏನು ಮಾಡೋದಕ್ಕಾಗಲ್ಲ, ಆ ಥರ ಸಿಚುಯೇಷನ್ನು ಹಾಗಿರುತ್ತೆ. ಹಾಗೆ ನಮ್ಮ ಈ ವಿಷಯ ಯಾರಿಗೂ ಕೂಡ ಹೇಳಿಲ್ಲ. ನಮ್ಮ ಫ್ಯಾಮಿಲೀಲಿ ಹಾಗೆ ನಮ್ಮ ಮನೆಯವರು ಏನಾದರೂ ನೋಡಿದ್ರೆ ಈ ವಿಡಿಯೋನ ಚೆನ್ನಾಗಿ ಬೈತಾರೆ. ಯಾಕಂತಂದರೆ ಏನಕ್ಕೆ ಹೋಗಿದ್ದು ಬಂದಿದ್ದು ಅಷ್ಟೊತ್ತಿನಲ್ಲಿ, ನಾನು ಬರಲ್ಲ ಅಂತ ಕ್ಯಾನ್ಸಲ್ ಮಾಡಬೇಕಿತ್ತು ಅಂತ ಹೇಳ್ಬಿಟ್ಟು. ನಾವು ಹೊರಡೋವರೆಗೂ ಅವ್ರಿಗೆ ಫೋನ್ ಮಾಡಿದ್ವಿ, ಅವರು ಫೋನ್ ಸ್ವಿಚ್ ಆಫ್ ಬಂತು. ಹಾಗಾಗಿ ನಾವು ಹೊರಟ್ವಿ. ದೇವ್ರ ಹೆಸ್ರು ಹೇಳಿ ಹೊರ್ಟ ಮೇಲೆ ಹೋಗ್ದಂಗೆ ಇರಬಾರ್ದು ಅಂತ ಹೇಳ್ಬಿಟ್ಟು ಇದಾಗಿತ್ತು ಇವತ್ತಿನ ವಿಡಿಯೋ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾವು ಒಬ್ಬರೇ ಇದ್ದಾಗ ತುಂಬ ಪಾಸಿಟಿವ್ ಆಗಿ, ತುಂಬ ಅಂದರೆ ಧೈರ್ಯವಾಗಿ ಇರ್ತೀನಿ ನಾನಂತೂ. ಒಬ್ಬಳೇ ಇದ್ದರೆ ಏನಂದರೆ ಏನು ಬಂದ್ರೂ ಫೇಸ್ ಮಾಡೋಷ್ಟು ಶಕ್ತಿ ಇರುತ್ತೆ. ಬಟ್ ಮಕ್ಕಳಿರುವಾಗ ಸ್ವಲ್ಪ ಕೇರ್ ಮಾಡಬೇಕು.